ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಇದೀಗ. ಏನು ಗೊತ್ತಾ ಗೈಸ್, ಇದೇ ನನ್ನ ನ್ಯೂ ಸ್ಪೆಕ್ಟ್. ಚೆನ್ನಾಗಿದೆಯಾ? ಇದೇನು ಗೊತ್ತಾ, ನನಗೆ ಚೆನ್ನಾಗಿಲ್ಲ ಅನ್ನಿಸ್ತಾ ಇದೆ ಹಾಕ್ಕೊಂಡ್ರೆ. ಸ್ಪೆಕ್ಟ್ ನನಗೆ ಚೆನ್ನಾಗಿ ಕಾಣುತ್ತಾ? ಯಾರಾದರೂ ಕಮೆಂಟ್ ಮಾಡಿ. ಇದು ನನಗೆ ಬೇಡ, ಇದನ್ನು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೆ. ಫ್ರೇಮೆಲ್ಲ ಚೇಂಜ್ ಮಾಡಲಾ ಬೇಡವಾ? ಯಾರಾದರೂ ನನ್ನ ಬಗ್ಗೆ ಕನ್ಸರ್ನ್ ಇರೋರು ದಯವಿಟ್ಟು ಕಮೆಂಟ್ ಮಾಡಿ. ನನಗೆ ಯಾರೂ ಕಮೆಂಟ್ ಹಾಕಲ್ಲ, ತೊಂದಕ್ಕಾದರೂ ಕಮೆಂಟ್ ಮಾಡಿ. ಈ ಸ್ಪೆಕ್ಟ್ ಯೂಸ್ ಮಾಡಲಾ ಅಥವಾ ಬೇಡ ಅಂತ. ಯಾಕಂದರೆ ಒಂದು ವೀಕ್ ನನಗೆ ಇನ್ನೂ ಕ್ಲಾರಿಟಿ ಸಿಗ್ತಾಯಿಲ್ಲ, ಅಂದರೆ ಕ್ಲಿಯರಿಟಿ ಏನೂ ಇಲ್ಲ, ಏನೋ ಒಂಥರ ಬ್ಲರ್ ಬ್ಲರ್ ಅನಿಸಿದೆ. ನಾವು ಒಂದು ವೀಕ್ವರೆಗೂ ಹಂಗೆ ಇರುತ್ತಂತೆ. ನನಗೆ ಸ್ಪೆಕ್ಟ್ ಏನೋ ಬೇಡ ಅನ್ನಿಸ್ತಾಯಿದೆ. ಲೆನ್ಸು ಇದೇ ಇರಲಾ ಅಥವಾ ಚೇಂಜ್ ಮಾಡಲಾ? ಯಾರಾದರೂ ದಯವಿಟ್ಟು ಎ ಹಂಬಲ್ ರಿಕ್ವೆಸ್ಟ್, ಫ್ರೇಮ್ ಇದೇ ಇರಲಾ ಅಥವಾ ಬೇರೆ ಚೇಂಜ್ ಮಾಡಲಾ? ಇದೇ ಚೆನ್ನಾಗಿ ಕಾಣುತ್ತಾ, ಬೇರೆ ಚೇಂಜ್ ಮಾಡಲಾ? ಯಾರಾದರೂ ದಯವಿಟ್ಟು ಕಮೆಂಟ್ ಮಾಡಿ ಪ್ಲೀಸ್. ಕಣ್ಣಿಗೆ ಕನ್ನಡಕ ಹಾಕೊಳ್ಳೋದು ಬೇಕಾ? ಈಗ ಆ್ಯಸ್ ಯೂಶ್ವಲ್ ಕನ್ನಡಕ ಇಲ್ದಿರೋರು ಯಾರೂ ಇಲ್ಲ ಅಲ್ವಾ? ಎಲ್ಲ ಮೊಬೈಲ್ ಮಹಿಮೆ, ಸ್ಮಾರ್ಟ್ಫೋನ್ ಮಹಿಮೆ. ಚಿಕ್ಕ ಹುಡುಗರಿಂದ ವಯಸ್ಸಾಗಿರೋರು ಕೂಡ ಮೊಬೈಲ್ನ ನೋಡ್ತಾನೆ ಇರ್ತಾರೆ. ಅಷ್ಟು ಅಡಿಕ್ಷನ್ ಅಂತಲೇ ಹೇಳ್ಬೋದು. ಏನು ಹೇಳೋದು, what I tell you. ನಮ್ಮ ಹೆಲ್ತು ಚೆನ್ನಾಗಿರ್ಬೇಕಂದ್ರೆ ಏನು ಮಾಡಬೇಕಂದ್ರೆ ಒಂದೆಲಗ ತಿನ್ನಬೇಕಂತೆ ಡೈಲಿ. ಆಮೇಲೆ ಚ್ಯವನ್ಪ್ರಾಶ್ ಮತ್ತು ಪ್ರಾಣಾಯಾಮ, ಅನುಲೋಮ ವಿಲೋಮ ಮಾಡಬೇಕಂತೆ. ಮತ್ತು ಅಮೃತ ಬಳ್ಳಿ ತಿನ್ನಬೇಕಂತೆ. ಮತ್ತೇನೇನು ನೆಲ್ಲಿಕಾಯಿ ತಿನ್ನಬೇಕಂತೆ. ಮತ್ತು ಇದು ಗುಗ್ಗುಲು ಅಂತ ಹೇಳ್ತಾರೆ, ಅದೊಂದು ತಿನ್ನಬೇಕಂತೆ. ಮತ್ತೇನೇನು ತ್ರಿಫಲ ಚೂರ್ಣ, ತ್ರಿಫಲ ಚೂರ್ಣನ ತಿನ್ನಬೇಕಂತೆ. ಇಷ್ಟು ತಿಂದರೆ ನಾವು ಹೆಲ್ತಿಯಾಗಿರ್ಬೇಕು, ಹೆಲ್ತಿಯಾಗಿರ್ತೀವಂತೆ. ಬೆಳಗ್ಗೆ ಸೂರ್ಯನ ಬಿಸಿಲಿಗೆ ಮೈ ಒಡ್ಡಬೇಕಂತೆ. ಮೈ ಒಡ್ಡಿದಾಗ ಮೈ ನಮ್ಮ ಬಾಡಿ ಮೇಲೆ ಸೂರ್ಯನ ಕಿರಣಗಳು ಬೀಳಬೇಕಂತೆ. ಆಗ ಲಿವರು ಆ್ಯಕ್ಟಿವೇಟ್ ಆಗುತ್ತಂತೆ. ಮನುಷ್ಯನಿಗೆ ಯಾವ ಮನುಷ್ಯ ಹೆಲ್ತಿಯಾಗಿರ್ತಾನೆ ಅಂದರೆ ಹಾರ್ಟು, ಲಂಗ್ಸು, ಅಲ್ಲ ಸಾರಿ, ಲಂಗ್ಸು, ಲಿವರು, ಕಿಡ್ನಿ ಮೂರು ಆ್ಯಕ್ಟಿವೇಟ್ ಇದ್ದಾಗ ಮನುಷ್ಯ ಹೆಲ್ತಿಯಾಗಿರ್ತಾನಂತೆ. ಅವನಿಗೆ ಯಾವುದೇ ಹೆಲ್ತ್ ಇಶ್ಯೂಸು ಬರಲ್ಲಂತೆ. ನಾವು ಲಂಗ್ಸಿಗೆ ಸಂಬಂಧಪಟ್ಟ, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಎಕ್ಸಸೈಸ್ಗಳು, ಪ್ರಾಣಾಯಾಮಗಳು ಮಾಡೋದ್ರಿಂದ ಕಿಡ್ನಿ ಕೂಡ ಅದು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತಂತೆ. ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಬರೋಕ್ಕೆ ಏನು ರೀಸನ್ ಅಂದರೆ, ನನಗೆ ಸ್ವಲ್ಪ ಹಾಲಿನ ಪ್ರಾಡಕ್ಟ್, ನನ್ನ ರಾಶಿ ಗ್ರಹ ಬಂದು ಆಳೋದು ಶುಕ್ರ. ಆ ಶುಕ್ರ ಏನನ್ನು ಶುಕ್ರ ಏನನ್ನು ಸೂಚಿಸ್ತಾನೆ ಅಂದರೆ ಡೈರಿ ಪ್ರಾಡಕ್ಟನ್ನು ಸೂಚಿಸ್ತಾನೆ. ನನಗೆ ಡೈರಿ ಪ್ರಾಡಕ್ಟ್ ಅಂದರೆ ಸಖತ್ ಇಷ್ಟ ಇತ್ತು ಅವಾಗ. ಮದುವೆಗಿಂತ ಮುಂಚೆ ಏನು ಮಾಡ್ತಿದ್ದೆ ಅಂದರೆ, ಟೀ ಅಂದರೆ ನಂಗೆ ಸಖತ್ ಇಷ್ಟ. ಟೀಗೆ ಗಟ್ಟಿ ಹಾಲು ತೊಗೊಳ್ಳೋದು. ಅವಾಗೆಲ್ಲ ಊರಲ್ಲೆಲ್ಲ ಲೂಸು ಹಾಲು ತೊಗೊತಾ ಇದ್ದಿದ್ದು. ಹಾಲು ಕೆನೆನ ಕಾಯಿಸ್ಬಿಡೋದು. ಆ ಕೆನೆನ ಡೈಲಿ ಟೀಗೆ ಹಾಕೊಂಡು ಕುಡಿತಿದ್ದೆ. ಡೈಲಿ ಎವ್ರಿ ಡೇ ಟೀಗೆ ಫುಲ್ಲು ಹಾಲಿನ ಕೆನೆ ಹಾಕ್ಬಿಟ್ಟು ಕುಡಿತಿದ್ದೆ. ಆ ಪರಿಣಾಮನೇ ನನಗೆ ಇವಾಗ ಬ್ರೀತಿಂಗ್ ಪ್ರಾಬ್ಲಮ್ ಬಂದಿರೋದು ಅನಿಸುತ್ತೆ. ಪ್ಲಸ್ ಅದ್ರ ಜೊತೆಗೆ ಎಣ್ಣೆ ಐಟಮ್, ಕರ್ದಿರೋ ಐಟಮ್, ಡೀಪ್ ಫ್ರೈ ಐಟಮ್ಮು ತುಂಬಾ ತಿಂತಿದ್ದೆ. ಅವಾಗಂತೂ ನಾನು ಟೂ ತೌಸಂಡ್ ಟೂ ತೌಸಂಡೆಲ್ಲ ತಿಂತಿದ್ದೆ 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 ಅಂದರೆ ಎಣ್ಣೆ ಐಟಮ್ ಡೈಲಿ ನನಗೆ ಒಂದು ಡೀಪ್ ಫ್ರೈ ಐಟಮ್ಮು ಇರಲೇಬೇಕಿತ್ತು. ಅದರದ್ದೆಲ್ಲ ಪರಿಣಾಮ ನನಗೆ ಇವಾಗ ಏಜ್ ಆಗ್ತಾ ಆಗ್ತಾ ಅದರದ್ದು ತೋರಿಸ್ತಾ ಇದೆ. ಇನ್ನೊಂದಂದರೆ ನನಗೆ ನೀವು ಗಮನಿಸಿರ್ಬೋದು, ನನ್ನ ಅವಾಗೆಲ್ಲ ಒನ್ ಇಯರ್ ಬ್ಯಾಕ್ ಹಾಗೆಲ್ಲ ಅವಾಗವಾಗ ನಂಗೆ ಶೀತ ಆಗ್ತಿತ್ತು. ನನಗೆ ಯಾವಾಗಲೂ ನಿಮ್ಮ ಹತ್ರ ಹೇಳ್ಕೊತಿದ್ದೆ, ನನಗೆ ಶೀತ ಆಗ್ತಿದೆ, ನನಗೆ ಶೀತ ಆಗ್ತಿದೆ, ನಂಗೆ ಹುಷಾರಿಲ್ಲ ಹುಷಾರಿಲ್ಲ ಅಂತ. ಈಗ ನನಗೆ ಯಾಕೆ ಶೀತ ಆಗ್ತಿಲ್ಲ ಅಂದರೆ ಅದಕ್ಕೆ ಕಾರಣ ಒಂದು ಪ್ರಾಣಾಯಾಮಗಳನ್ನ ಮಾಡ್ತಾಯಿದ್ದೀನಿ ಒಂದು, ಅದ್ರ ಜೊತೆಗೆ ದೊಡ್ಡ ಪಾತ್ರೆ ಕೆಲಸ ಮಾಡಿದೆ. ದೊಡ್ಡ ಪಾತ್ರೆಯಲ್ಲಿ ಎಷ್ಟು ಬೆನಿಫಿಟ್ ಇದೆ ಅಂದರೆ ನಿಜವಾಗ್ಲೂ ಶೀತ, ಕೆಮ್ಮು, ಅಸ್ತಮ, ಅಲರ್ಜಿ, ಸ್ಕಿನ್ ಪ್ರಾಬ್ಲಮ್, ಇಷ್ಟು ಪ್ರಾಬ್ಲಮ್ಗಳು ಇರಲ್ಲ ದೊಡ್ಡ ಪತ್ರೆಯಿಂದ. ಇದು ನನ್ನ ಅನುಭವ. ಯಾರ್ಯಾರಿಗೆ ಕೆಮ್ಮು ಅವಾಗವಾಗ ಶೀತ ಆಗ್ತಿರತ್ತೆ, ಸ್ಕಿನ್ ರಿಲೇಟೆಡ್ ಇಶ್ಯೂಸು ಇದೆಲ್ಲ ಯಾರ್ಯಾರಿದೆಯೋ ಅವರೆಲ್ಲ ದೊಡ್ಡ ಪತ್ರೆನ ಯೂಸ್ ಮಾಡ್ಬೋದು. ನನಗೆ ಒಂದೊಂದು ಸರಿ ಅನಿಸುತ್ತೆ, ಯೂಟ್ಯೂಬಲ್ಲಿ ಹಿಂಗೆಲ್ಲ ನಾನು ನಿಜವಾಗ್ಲೂ ನಾನು ಯೂಟ್ಯೂಬಿಗೆ ಬರ್ತೀನಿ, ಹಿಂಗೆಲ್ಲ ವೀಡಿಯೋಸ್ ಮಾಡ್ತೀನಿ, ಮುಂದೆ ಮಾತಾಡ್ಕೊಂಡು ಕುತ್ಕೊತೀನಿ ಅಂತ ಅನ್ನಿಸ್ತಾನೆ ಇರಲಿಲ್ಲ. ನಾನು ಅವಾಗೆಲ್ಲ ಯೂಟ್ಯೂಬ್ ನೋಡ್ಬೇಕಾದ್ರೆ ಹೆಂಗೆ ಮಾಡ್ತಾರೆ ಯೂಟ್ಯೂಬಲ್ಲಿ, ಹೆಂಗೆ ಮಾಡ್ತಾರೆ ಅಂತ ಅಂದ್ಕೊತಿದ್ದೆ. ಇವತ್ತು ನಾನೇ ಬಂದು ನಿಮ್ಮ ಮುಂದೆ ಮಾತಾಡ್ತಿದ್ದೀನಿ ಅಂದರೆ ಹೇಗೆ ಇದೆಲ್ಲ ಅಂತ ಅನಿಸುತ್ತೆ. ಎಲ್ರಿಗೂ ಎಲ್ಲವೂ ಮಾಡೋಕ್ಕೆ ಆಗಲ್ಲ, ಎಲ್ರಿಗೂ ಎಲ್ಲದು ಇಂಟ್ರೆಸ್ಟ್ ಇರಲ್ಲ, ಮತ್ತು ಮಾಡೋಕ್ಕೂ ಆಗಲ್ಲ. ಈಗ ನನ್ನನ್ನು ನೋಡಬೇಕು ಪರದೆ ಮೇಲೆ ಅಂತ ಬಯಸೋರ್ಗೋ ಬಯಸೋರಿಗೋಸ್ಕರ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಇರೋಕ್ಕೆ ಇಷ್ಟಪಡ್ತೀನಿ. ಎಷ್ಟು ದಿನ ನನ್ನ ಕೈಯಲ್ಲಿ ಸಾಧ್ಯವೋ ಅಷ್ಟು ದಿನ ನಿಮ್ಮ ಮುಂದೆ ನಾನು ಕಾಣಿಸ್ಕೊತೀನಿ. ನಮ್ಮದೇನಿಲ್ಲ ಅಲ್ವಾ, ಯಾವ್ಯಾವ ಟೈಮಿಗೆ ಏನೇನಾಗಬೇಕು ಅದೆಲ್ಲ ಆಗುತ್ತೆ, ನಮ್ಮ ಕೈಲಿ ಏನಿಲ್ಲ. ಈಗ ನಾವು ಕೆಲವೊಂದು ಜಾಸ್ತಿ ದುಡ್ಡಿರಬೇಕು ನನಗೆ, ನನ್ನ ಇಷ್ಟ ಏನು ಗೊತ್ತಾ, ಜಾಸ್ತಿ ದುಡ್ಡಿರಬೇಕು ನನಗೆ, ದುಡ್ಡಿದ್ರೆ ಟ್ರಾವೆಲ್ ಮಾಡಬೇಕು, ಚೆನ್ನಾಗಿ ಟ್ರಾವೆಲ್ ಮಾಡಬೇಕು ಅಂತ. ಒಂದು ಐವತ್ತು ವರ್ಷದೊಳಗಡೆ, ನಲವತ್ತು ನಲವತ್ತು ವರ್ಷದೊಳಗಡೆ ಏನೇ ಯಾರ ಹತ್ರ ದುಡ್ಡಿದೆಯೋ ಅವರು ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಸುತ್ಬೋದು, ಏನೇನು ಬೇಕೋ ಎಲ್ಲ ತಿನ್ಬೋದು. ಏಜ್ ಆದಮೇಲೆ ನಿಜವಾಗ್ಲೂ ಏನು ಮಾಡೋಕ್ಕಾಗಲ್ಲ. ನನಗೊಂದೊಂದು ಸರಿ ಅನಿಸುತ್ತೆ, ನನ್ನ ಹತ್ರ ಚೆನ್ನಾಗಿ ದುಡ್ಡಿದ್ದಿದ್ರೆ ಎಷ್ಟು ಟ್ರಾವೆಲ್ ಮಾಡ್ತಿದ್ದೆ ನಾನು ಅಂತ. ಯಾರ ಹತ್ರ ದುಡ್ಡಿದೆಯೋ ಅವರು ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಏಜ್ ಆದಮೇಲೆ ನಿಜವಾಗ್ಲೂ ಏನೂ ಎಲ್ಲೂ ಓಡಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಏ ನನ್ನ ಹತ್ರ ಜಾಸ್ತಿ ದುಡ್ಡಿದ್ದಿದ್ರೆ ನಿಜವಾಗ್ಲೂ ನಾನು ಟ್ರಾವೆಲ್ನ ಮಾಡ್ತಾಯಿದ್ದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಯಾವ ಟೈಮಿಗೆ ಎಲ್ಲಿ ಹೋಗ್ಬೇಕು, ನಾವೇನು ತಿಂತೀವಿ, ಏನು ಕುಡಿತೀವಿ, ಎಲ್ಲಿರ್ತೀವಿ, ಎಲ್ಲೋಗ್ತೀವಿ ಎಲ್ಲ ವಿಧಿಲಿಖಿತ ಅಲ್ವಾ. ನಮ್ಮ ಕೈಲಂತೂ ಏನಿಲ್ಲ. ಕೆಲವರು ಅಂತಾರೆ ಎಲ್ಲ ನಾವು ಮಾಡ್ಕೊಳ್ಳೋದು ಅಂತ, ಚಾನ್ಸೇ ಇಲ್ಲ, ಎಲ್ಲ ಇರುತ್ತೆ ಅದು. ಚೆನ್ನಾಗಿದೆ ನನ್ನ ಓಲೆ, ಥರದ್ದು ಸುಮಾರು ಓಲೆಗಳೆಲ್ಲ ಇದೆ, ಅದಕ್ಕೆ ನಾನು ಒಂದೊಂದೇ ಒಂದೊಂದೇ ಹಾಕ್ಕೊಳ್ಳೋಣ ಅಂತ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.